ಹಲೋ, ನಮಸ್ಕಾರ ಎಲ್ರಿಗೂ. ನನ್ನ ಚಾನಲ್ಗೆ ಸುಸ್ವಾಗತ. ಧರ್ಮಸ್ಥಳದಲ್ಲಿ ಹೊಸ ವರ್ಷದ ಆಚರಣೆ ಹೇಗಿತ್ತು, ಹೊಸ ವರ್ಷಕ್ಕೆ ಧರ್ಮಸ್ಥಳದಲ್ಲಿ ಹೇಗೆ ಅಲಂಕಾರ ಮಾಡಿದ್ರು ಅಂತ ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಉಜಿರೆಯಿಂದ ನಾವು ಧರ್ಮಸ್ಥಳದ ಮಹಾದ್ವಾರ ನೋಡ್ಬೋದು. ಇದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಹಾದ್ವಾರ. ಧರ್ಮಸ್ಥಳದ ಹೆಬ್ಬಾಗಿಲಿಂದ ದೇವಸ್ಥಾನಕ್ಕೆ ಹೋಗೋ ದಾರಿ. ಸೊ ಈಗ ನಾವು ಧರ್ಮಸ್ಥಳದ ಹೆಬ್ಬಾಗಿಲಿಗೆ ಎಂಟ್ರಿ ಕೊಡ್ತಾ ಇದ್ದೀವಿ. So this is the gateway of Dharmasthala. ನಾವು ಧರ್ಮಸ್ಥಳ ರೀಚ್ ಆಗಿದ್ದು ಸಂಜೆ ಏಳುವರೆಗೆ. ಸಂಜೆ ಒಂದ್ಸಲಿ ದೇವ್ರ ದರ್ಶನ ಮಾಡಿ ಊಟಕ್ಕೆ ಹೊರಟ್ವಿ. ಇಲ್ಲಿ ಮುತ್ತುಗದ ಎಲೆಯಲ್ಲಿ ಊಟ ಬಡಿಸ್ತಾರೆ. ಮೊದಲಿಗೆ ಪಾಯಸ ಬಡಿಸ್ತಾರೆ. ಬಟ್ ನನಗೆ ಬಡಿಸೋ ಅಷ್ಟೊತ್ತಿಗೆ ಖಾಲಿ ಆಗಿತ್ತು ಅಂತ ಇನ್ನೊಂದ್ಸಲಿ ತೊಗೊಂಡು ಬರೋಕ್ಕೆ ಹೋದರು. ಸೊ ಊಟದಲ್ಲಿ ಪಾಯಸ, ಕುಂಬಳಕಾಯಿ ಗೊಜ್ಜು, ಅನ್ನ, ಸಾಂಬಾರು, ಅದರ ಜೊತೆಗೆ ರಸಂ, ಆಮೇಲೆ ಮಜ್ಜಿಗೆ ಸಹ ಇಲ್ಲಿ ಬಡಿಸ್ತಾರೆ. ಧರ್ಮಸ್ಥಳದ ಊಟ ತುಂಬಾ ಫೇಮಸ್ಸು. ಯಾರೇ ಧರ್ಮಸ್ಥಳಕ್ಕೆ ಹೋದರೂ ದೇವರ ಪ್ರಸಾದ ಅಂತೂ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ದಿನನಿತ್ಯ ಸಾವಿರಾರು ಜನಕ್ಕೆ ಅನ್ನದಾನ ನಡೆಯುತ್ತೆ ಇಲ್ಲಿ. ಮಧ್ಯಾಹ್ನ ಹೊತ್ತು ಮತ್ತು ಸಂಜೆ ಹೊತ್ತು ಸ್ವಾಮಿಯ ಪ್ರಸಾದ ಸಿಗುತ್ತೆ.
ಪೆಪ್ಪ ಬೇಡ ಕಂದ.
ಸಂಜೆ ಹೊರಗಡೆ ಅಲಂಕಾರ ಇನ್ನೂ ಮುಗ್ದಿರಲಿಲ್ಲ, ಆಗಷ್ಟೇ ಶುರು ಮಾಡ್ತಾಯಿದ್ರು. ಬಟ್ ಬೆಳಗ್ಗೆ ಅಷ್ಟೊತ್ತಿಗೆಲ್ಲ ಅಲಂಕಾರ ಮುಗಿಸಿದ್ರು. ಸಹ್ಯಾದ್ರಿನಲ್ಲಿ ಮುಂಚೆನೇ ರೂಮ್ ಬುಕ್ ಮಾಡಿದ್ವಿ. ರೂಮ್ ಪಕ್ಕನೇ ಅಯೋಧ್ಯ ಆತಿಥ್ಯ ಸಸ್ಯಾಹಾರಿ ಹೋಟೆಲ್ ಇದೆ. ಬೆಳಗ್ಗೆ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಊಟ ಮತ್ತು ರಾತ್ರಿ ಊಟ ಎಲ್ಲ ಸಿಗುತ್ತೆ ಇಲ್ಲಿ. ಸಹ್ಯಾದ್ರಿ ರೂಮಲ್ಲಿ ಬಂದು ಸ್ಟೇ ಆದ್ವಿ. ಸೊ ಬೆಳಗ್ಗೆನೇ ಮೂರುವರೆಗೆ ಎದ್ದು ಸ್ನಾನ ಎಲ್ಲ ಮುಗಿಸಿ ನಾವು ದೇವಸ್ಥಾನ ರೀಚ್ ಆಗೋಷ್ಟೊತ್ತಿಗೆ ಏಳು ಗಂಟೆ ಆಗಿತ್ತು. ಮಂಜುನಾಥ ಸ್ವಾಮಿಯ ದರ್ಶನ ಆರೂವರೆಯಿಂದನೇ ಶುರುವಾಗುತ್ತೆ. ಹಿಂದಿನ ದಿನವೇ ತುಂಬಾ ಕ್ರೌಡ್ ಇತ್ತು. ಸೊ ಅದಕ್ಕೋಸ್ಕರ ಬೇಗ ಎದ್ದೊಳ್ಳೋಣ, ಬೇಗ ದರ್ಶನ ಆಗುತ್ತೆ ಅಂತ ಮೂರುವರೆಗೆ ಎದ್ದು ರೆಡಿ ಆದ್ವಿ. ಸ್ಪೆಷಲ್ ಎಂಟ್ರಿಗೆ ಇನ್ನೂರು ರೂಪಾಯಿ ಟಿಕೆಟ್ ತೊಗೊಬೇಕಾಗುತ್ತೆ. So two hundred rupees ticket ತೊಗೊಂಡ್ರೆ ಶೀಘ್ರ ದರ್ಶನ ಆಗುತ್ತೆ. ನಾವು ಬೆಳಗ್ಗೆ ಏಳು ಗಂಟೆಗೆ ಹೋಗಿದ್ರಿಂದ ನಾವು ದಿವ್ಯ ದರ್ಶನಕ್ಕೆ ಹೋಗಿದ್ವಿ. ಹಂಗಂದರೆ ನಾರ್ಮಲ್ ದರ್ಶನಕ್ಕೆ ನಾವು ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಎಂಟು ಗಂಟೆ ಮೇಲೆ ಏನಾದರೂ ಕ್ಯೂವಲ್ಲಿ ನಿಂತ್ಕೊಂಡ್ರೆ ತುಂಬಾ ಲೈನ್ಸ್ ಕ್ರಾಸ್ ಮಾಡಬೇಕಾಗತ್ತೆ. ಸೊ ಬೆಳಗ್ಗೆನೇ ಹೋದರೆ ಇಲ್ಲಿ ಸ್ವಲ್ಪ ಕ್ಯೂಸು ಅವಾಯ್ಡ್ ಮಾಡ್ಬೋದು. ಈಗೀಗ ಜನ ಜಾಸ್ತಿ ಆಗ್ತಾ ಇರೋದ್ರಿಂದ ತಿರುಪತಿಲಿ ಹೇಗೆ ಕ್ಯೂ ಕಾಂಪ್ಲೆಕ್ಸಸ್ ಮಾಡ್ತಾ ಇದ್ದಾರೋ, ಇಲ್ಲಿ ಧರ್ಮಸ್ಥಳದಲ್ಲೂ ಸಹ ಇನ್ನೊಂದು ಕ್ಯೂ ಕಾಂಪ್ಲೆಕ್ಸ್ನ ರೆಡಿ ಮಾಡ್ತಾ ಇದ್ದಾರೆ. ತುಂಬ ಸ್ಕೂಲ್ಗಳಿಂದ ಸ್ಕೂಲ್ ಮಕ್ಕಳು ಶೈಕ್ಷಣಿಕ ಪ್ರವಾಸಕ್ಕೆ ಅಂತ ಬಂದಿದ್ದರು. ಕ್ಯೂ ಅಲ್ಲಿ ಹೋಗ್ತಾ ಇರಬೇಕಾದ್ರೆ ನಮಗೆ ಅನ್ನಪೂರ್ಣ ಭೋಜನಾಲಯ ಕಾಣಿಸುತ್ತೆ. ಪ್ರಸಾದದ ಚೀಟಿನ ನಾವು ದೇವಸ್ಥಾನದ ಎಂಟ್ರೆನ್ಸಲ್ಲಿ ತಗೊಂಡ್ವಿ. ನಾವು ಸರ್ವಸೇವೆ ಚೀಟಿ ತಗೊಂಡ್ವಿ. ಇದರಲ್ಲಿ ಶತರುದ್ರಾಭಿಷೇಕ ಮತ್ತು ಪ್ರಸಾದನೂ ಸಹ ಇನ್ಕ್ಲೂಡ್ ಆಗಿರುತ್ತೆ.
ಇದರಲ್ಲಿ ನಮಗೆ ಸಂಕಲ್ಪ ಮಾಡ್ತಾರೆ. ಸಂಕಲ್ಪ ಮಾಡಿ ಪ್ರಸಾದನೂ ಸಹ ಇದರಲ್ಲೇ ಇನ್ಕ್ಲೂಡ್ ಆಗುತ್ತೆ. ದೇವಸ್ಥಾನದ ಒಳಗೆ ಹೂವಿನಿಂದ ಮತ್ತು ಹಣ್ಣುಗಳಿಂದ ಮತ್ತು ತೆಂಗಿನಕಾಯಿಂದನೂ ಸಹ ಅಲಂಕಾರ ಮಾಡಿದರು. ತೆಂಗಿನಕಾಯಿನ ಕಂಬಗಳಿಗೆ ಕಟ್ಟಿದ್ರು. ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ. ಕಬ್ಬುಗಳಿಂದನೂ ಸಹ ಅಲಂಕಾರ ಮಾಡಿದರು.
ಅಲ್ಲಿ ಮುಂದೆ ಅಲ್ಲಿ ಆಚೆ ಹೋಗ್ಬೋದು ನಡಿ ಅಲ್ಲಿ.
Two thousand twenty five ಅಲ್ಲಿ ನೋಡ್ತಲ್ಲ, two thousand twenty five two thousand twenty five ಅದೇ ಹೊಸ ವರ್ಷಕ್ಕೆ ಸ್ಪೆಷಲ್ ಡೆಲೆ ಡೆಕೋರೇಷನ್. ಅದೇ ನಂಬರು ಟೂ ಎರಡು ಸಾವಿರದ ಇಪ್ಪತ್ತೈದು ಅಂತ.
అందుకే ఆ చెట్టుకి అట్లా పూజ చేసేది.
ಎರಡು ಸಾವಿರದ ಇಪ್ಪತ್ತೈದು ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂತ ಹೂವಿನಿಂದ ಅಲಂಕಾರ ಮಾಡಿದರು. ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಇದೇ ಫಸ್ಟ್ ಟೈಮ್ ನಾನು ಧರ್ಮಸ್ಥಳದಲ್ಲಿ ವಿಶೇಷ ಅಲಂಕಾರ ಮಾಡಿರೋದನ್ನ ನೋಡಿರೋದು. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ ಆ್ಯಂಡ್ ತುಂಬ ಖುಷಿ ಆಯಿತು. ಸ್ಪೆಷಲ್ ದಿನ ಬಂದು ದೇವರ ದರ್ಶನ ಮಾಡಿದ್ದು ತುಂಬಾ ಖುಷಿ ಆಯಿತು. ದೇವಸ್ಥಾನದ ಒಳಗಡೆ ಮಾತ್ರ ಅಲ್ಲ, ಹೊರಗಡೆನೂ ಸಹ ಅಲಂಕಾರ ತುಂಬಾ ಚೆನ್ನಾಗಿತ್ತು. ಶ್ರೀ ಪುಣ್ಯಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಹೊಸ ವರ್ಷದ ಶುಭಾಶಯಗಳು ಎರಡು ಸಾವಿರದ ಇಪ್ಪತ್ತೈದು. ಇದನ್ನು ಹೂವಿನಲ್ಲಿ ಅಲಂಕಾರ ಮಾಡಿದರು. ಮೇಲ್ಗಡೆ ಆನೆ ಬೊಂಬೆ ಇಟ್ಟಿದ್ರು. ಹಾಗೆ ಆದಿಯೋಗಿ ಶಿವನ ಸ್ಟ್ಯಾಚ್ಯೂ ಸಹ ಇಟ್ಟಿದ್ರು. ಸೈಡಲ್ಲಿ ನಂದಿನೂ ಸಹ ಹೂವಿನಿಂದ ಅಲಂಕಾರ ಮಾಡಿದರು. ಎರಡು ಬಾರಿ ಸ್ವಾಮಿಯ ದರ್ಶನ ತುಂಬಾ ಚೆನ್ನಾಗಾಯಿತು. ಸ್ವಲ್ಪ ಒಳಗಡೆ ಹೋಗಿ ದರ್ಶನ ಮಾಡಬೇಕಾದ್ರೆ ನಮಗೆ ಒಂದು ಟೆನ್ ಟು ಫಿಫ್ಟೀನ್ ಸೆಕೆಂಡ್ಸು ಅಲ್ಲೇ ದೇವ್ರ ಮುಂದೆ ನಿಂತ್ಕೊಂಡು ಪ್ರಾರ್ಥನೆ ಮಾಡೋ ಅವಕಾಶ ಸಿಕ್ತು. ಜನ ಸ್ವಲ್ಪ ಕಮ್ಮಿ ಇದ್ದಿದ್ದರಿಂದ ಕಮ್ಮಿ ಇದ್ದಿದ್ದರಿಂದ ಅಂದರೆ ನಾವು ಸ್ವಲ್ಪ ಬೇಗ ಹೋಗಿದ್ದರಿಂದ ನಮಗೆ ಈ ಅವಕಾಶ ಸಿಕ್ತು. ಯಾರಾದರೂ ದೇವಸ್ಥಾನಕ್ಕೆ ಪ್ಲ್ಯಾನ್ ಮಾಡೋ ಹಾಗಿದ್ರೆ ಬೆಳಗ್ಗೆನೇ ಹೋಗಿ, ಸೊ ನೆಮ್ಮದಿಯಾಗಿ ಚೆನ್ನಾಗಿ ಮನಸ್ಫೂರ್ತಿಯಾಗಿ ದರ್ಶನ ಮಾಡ್ಕೊಂಡು ಬರ್ಬೋದು. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದರ್ಶನ ಆದಮೇಲೆ ನಾವು ಇನ್ನೊಂದು ಪುಣ್ಯಕ್ಷೇತ್ರಕ್ಕೆ ಹೋದ್ವಿ. ಅದನ್ನು ನೆಕ್ಸ್ಟ್ ವೀಡಿಯೋನಲ್ಲಿ ಪೋಸ್ಟ್ ಮಾಡ್ತೀನಿ. So till then, thank you so much. Thank you for watching. Keep watching, keep supporting. Jai Shriram, Jai Anjaneya, Jai Shri Manjunatha Swami.